ಬಹುಶಃ ಈ ಕೃತಿಯಲ್ಲಿರುವ ಕವಿತೆಗಳನ್ನ ತಾವೆಲ್ಲ ಓದಿದ್ರೆ ಖಂಡಿತ ಅದು ನಿಮ್ಮ ಅನುಭವಕ್ಕೆ ಬರುತ್ತೆ. ಈಗಾಗಲೇ ರಾಜಣ್ಣ ಸರ್ ಹೇಳಿದ ಹಾಗೆ ಇಡೀ ಕಾವ್ಯ ಅರಳಿ ನೆರಳು ಅಂತ. ಅರಳಿ ಅದು ಬುದ್ಧರ ಸಂಕೇತ ಅಂತ, ಅರಿವಿನ ಸಂಕೇತ ಅಂತ. ಬುದ್ಧರ ಅರಿವಿನ ನೆರಳಲ್ಲೇ ಭಾರತ ಇವತ್ತು ಬದುಕ್ತಾ ಇದೆ ಅಂತ. ಜಸ್ಟ್ ಅಥವಾ ಸುಮ್ಮನೆ ನಾವು ಈ ನೆಲದಲ್ಲಿ ಬುದ್ಧರು, ಬಸವಾದಿ ಶರಣರು, ಹಾಗೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರು ಹುಟ್ಟದೆ ಹೋಗಿದ್ದಿದ್ರೆ ಅಂತ ಸುಮ್ಮನೆ ಸ್ವಲ್ಪ ಯೋಚನೆ ಮಾಡಿದ್ರೆ ನಾವು, ಆಗ ಈ ಭಾರತ ಯಾವ ಸ್ವರೂಪದಲ್ಲಿ ಇರ್ತಾ ಇತ್ತು, ಯಾವ ರೀತಿಯಲ್ಲಿ ಇರ್ತಾ ಇತ್ತು ಅನ್ನುವ ಸತ್ಯಗಳು ನಮಗೆ ಎದುರಾಗುತ್ತೆ. ಬಹುಶಃ ಬುದ್ಧ, ಬಸವಾದಿ ಶರಣರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ನಡುವೆ ಬರುವ ಅನೇಕ ಸಮಾಜ ಪರಿವರ್ತನಕಾರರು ಬದುಕಿದ್ದ ಕಾರಣಕ್ಕಾಗಿ ಭಾರತ ಇವತ್ತಿಗೆ ಭಾರತವಾಗಿ ಉಳಿದುಕೊಂಡಿದೆ. ಈ ಭಾರತವನ್ನ ಮತ್ತೆ ಹಿಮ್ಮುಖವಾಗಿ ಚಲಿಸುವಂತೆ ಮಾಡುವ ಅನೇಕ ಸಂಗತಿಗಳು ನಮ್ಮ ನಡುವೆ ನಡೀತಾನೆ ಇದೆ. ಶತಮಾನಗಳಿಂದಲೂ ಕೂಡ ಅದು ನಡೆದಿದೆ ಕೂಡ ಅಲ್ವಾ? ಅಂತಹ ಅಸಹಿಷ್ಣುತೆಗಳನ್ನ, ಅಂತಹ ಕೋಮುವಾದವನ್ನ, ಮನುವಾದವನ್ನ, ಜನವಿರೋಧಿಯನ್ನ ಅಥವಾ ಸಮಾಜ ವಿರೋಧಿಯಾದಂತಹ ಘಾತುಕ ಶಕ್ತಿಗಳನ್ನ ನಾವು ಸಮರ್ಥವಾಗಿ ಮುಖಾಮುಖಿಯಾಗಲಿಕ್ಕೆ ನಮಗೆ ಬುದ್ಧರ, ಬಸವಾದಿ ಶರಣರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವರೆಲ್ಲರ ಸಾರವಾಗಿರುವ ಸಂವಿಧಾನದ ಒಂದು ಅರಿವು ಇರಬೇಕಾಗುತ್ತೆ. ಆ ಅರಿವಿಲ್ಲದೆ ಹೋದ್ರೆ ನಾವು ನಮ್ಮ ಕಾಲದಲ್ಲಿ ನಮಗೆ ಸವಾಲಾಗಿರುವ ಮನುವಾದವನ್ನ, ಕೋಮುವಾದವನ್ನ, ಜಾತಿವಾದವನ್ನ ಮುಖಾಮುಖಿ ಆಗ್ಲಿಕ್ಕೆ ಸಾಧ್ಯನೇ ಆಗಲ್ಲ ಅಂತ ಅನ್ಸುತ್ತೆ. ಬಹುಶಃ ಈ ಆಶಯಗಳನ್ನೇ ದೇವೇಂದ್ರ ಕಟ್ಟಿಮನಿಯವರು ತಮ್ಮ ಅರಳಿ ನೆರಳು ಕವಿತೆಯ ಪ್ರತಿ ಕವಿತೆಯ ಒಳಗಡೆ ಅದನ್ನ ತುಂಬಾ ಗಂಭೀರವಾಗಿ, ತುಂಬಾ ಸೂಕ್ಷ್ಮವಾಗಿ, ತುಂಬಾ ಸಂವೇದನಾಶೀಲವಾಗಿ ಅವ್ರು ಮಾತಾಡಿರೋದನ್ನ ನಾವು ಅಲ್ಲಿ ಗುರುತಿಸಬಹುದು. ಇಡೀ ಸಂಕಲನದ ಪ್ರತಿಕಾವ್ಯವೂ ಕೂಡ ಬುದ್ಧರ, ಬಸವಾದಿ ಶರಣರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಫುಲೆ ದಂಪತಿಗಳ ಸಾಮಾಜಿಕ ನ್ಯಾಯದ ಚಿಂತನೆಗಳನ್ನ ಮತ್ತೆ ಮತ್ತೆ ನಮಗೆ ಅದು ಮರು ನೆನಪಿಸ್ತಾ ಹೋಗ್ತದೆ.
ಅದು ಇಡೀ ಸಂಕಲನದಲ್ಲಿ ನಮಗೆ ನಮ್ಮ ಅನುಭವಕ್ಕೆ ಬರುತ್ತೆ ಅದನ್ನ ಓದ್ತಾ ಹೋದ್ರೆ. ಹಾಗಾಗಿ ಬುದ್ಧ, ಬಸವ, ಭೀಮರ ಹಾಗೇನೆ ಇವರ ಆಶಯವಾಗಿರುವ ಸಂವಿಧಾನದ ಅರಿವಿನ ನೆರಳಲ್ಲಿ ಇಲ್ಲಿನ ಕಾವ್ಯಗಳು ಅರಳಿದ್ದಾವೆ ಅನ್ನೋದು ನಮಗೆ ಅದು ಅರ್ಥವಾಗುತ್ತೆ. ಇಡೀ ಕಾವ್ಯದ ಮೂಲ ಆಶಯ ಅದು ಸಂವಿಧಾನದ ಆಶಯ. ಇಡೀ ಕಾವ್ಯ ಸಂವಿಧಾನವನ್ನ ಅರ್ಥೈಸುವುದರ ಮೂಲಕವೇ ಅದು ಬುದ್ಧ, ಬಸವ, ಬಾಬಾ ಸಾಹೇಬರ ತತ್ವಗಳನ್ನ ಓದುಗರಿಗೆ ದಾಟಿಸುವ ಪ್ರಯತ್ನಗಳನ್ನ ಮಾಡ್ತಾ ಹೋಗುತ್ತೆ. ನಾವು ಯಾಕಾಗಿ ಸಂವಿಧಾನವನ್ನ ಕಾಪಾಡಿಕೊಳ್ಳಬೇಕಾಗಿದೆ, ಯಾಕಾಗಿ ನಾವು ಸಂವಿಧಾನದ ಸಾಕ್ಷರತೆಯನ್ನ ಸಮಾಜದಲ್ಲಿ ನಿರ್ಮಿಸಬೇಕಾಗಿದೆ ಅನ್ನುವ ಅನೇಕ ಸಂಗತಿಗಳನ್ನ, ಅದರ ಕಾರಣಗಳನ್ನ ತುಂಬಾ ಸಮರ್ಥವಾಗಿ ಕಟ್ಟಿಮನಿಯವರು ಈ ಕಾವ್ಯದ ಮೂಲಕ ಮಾತಾಡ್ತಾ ಹೋಗ್ತಾರೆ. ಇಡೀ ಕಾವ್ಯವನ್ನ ಓದುವಾಗ ಅವರು ಅದನ್ನ ಹಾಡಿದ್ರಲ್ಲ, ಈಗ ಆ ಹಾಡನ್ನು ಕೇಳಿದಾಗ ಅದಕ್ಕೆ ಮುನ್ನ ಇನ್ನೊಬ್ರು ಸ್ನೇಹಿತರು ಕೂಡ ಇಲ್ಲಿಯ ಒಂದು ಕವಿತೆಯನ್ನೇ ಹಾಡಿದರು. ಇಡೀ ಸಂಕಲನದ ಒಳಗಡೆ ಅದೊಂದು ಗೇಯತೆ ಇದೆ. ಬಹುಶಃ ಬಹುತೇಕ ಕವಿತೆಗಳನ್ನ ಹಾಡುವ ಕಾರಣಕ್ಕಾಗಿ ಕಟ್ಟಿಮನಿಯವರು ಬರೆದಿದ್ದಾರೆ ಈ ಸಂಕಲನದ ಒಳಗಡೆ. ಆ ಗೇಯತೆ, ಆ ಲಯಗಾರಿಕೆ ಒಳಗಡೆ ಕೂಡ ಬಹಳ ದೊಡ್ಡ ತತ್ವವಿದೆ ಅಂತ ಚಿಂತನೆಗಳಿದಾವೆ, ವೈಚಾರಿಕತೆಗಳಿದಾವೆ. ಕೇವಲ ಗೇಯತೆ ಅಂತನೋ, ಕೇವಲ ಲಯಗಾರಿಕೆ ಅಂತನೋ, ಕೇವಲ ಹಾಡುಗಾರಿಕೆಗೆ ದಕ್ಕಬಹುದಾದ ಪದಗಳು ಮಾತ್ರವಲ್ಲ ಇವು. ಅದರ ಒಳಗಡೆ ಅರಿವಿದೆ, ಅದರ ಒಳಗಡೆ ವೈಚಾರಿಕತೆ ಇದೆ. ನಾವು ಯೋಚಿಸಬೇಕಾದ ದಾರಿಯ ಬಹುದೊಡ್ಡ ಸಂಗತಿಗಳು ನಮಗೆ ಈ ಕವಿತೆಗಳನ್ನು ಓದುವಾಗ ತಗ್ತಾ ಹೋಗುತ್ತೆ. ನೋಡಿ, ಇಡೀ ಕಾವ್ಯದ ಸಾರ GS Shivarudrappa ಅವರು ಹೇಳಿರುವ ಒಂದು ಮಾತನ್ನ ಮತ್ತೆ ಮತ್ತೆ ನಮಗೆ ನೆನಪಿಸುತ್ತದೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇಡೀ ಲೋಕದ ಒಂದು ಬುದ್ಧ ಪೂರ್ಣಿಮೆಗೆ ಅವರು ಬರೆದ ಒಂದು ಪ್ರಜಾವಾಣಿಗೆ ಬರೆದ ಒಂದು ಲೇಖನದ ಒಳಗಡೆ ಇಡೀ ಜಗತ್ತಿನ ಎದುರು ಇರೋದು ಎರಡೇ ಆಯ್ಕೆ ಅಂತ, ಒಂದು ಯುದ್ಧ, ಇನ್ನೊಂದು ಬುದ್ಧ ಅಂತ. ಈ ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡ್ಕೋಬೇಕು ಇಡೀ ಜಗತ್ತು ಅನ್ನೋದನ್ನ ಅವರು ಹೇಳ್ತಾರೆ. ಅದೇ ಬುದ್ಧರ ಚಿಂತನೆಗಳನ್ನಿಟ್ಕೊಂಡೇ ಪಿ ಲಂಕೇಶ್ ಕೂಡ ಇಟ್ಟಿಗೆ ಪವಿತ್ರವಲ್ಲ ಜೀವ ಪವಿತ್ರ ಅಂತ ಮಾತಾಡಿದ್ರು ಅಲ್ವಾ? ಕಾರುಣ್ಯವನ್ನ ಅವರ ಸಮತೆ, ಮೈತ್ರಿ, ಕಾರುಣ್ಯ, ಪ್ರಜ್ಞೆ, ಶೀಲ ಅನ್ನುವ ಬುದ್ಧರ ತತ್ವಗಳನ್ನಿಟ್ಕೊಂಡೆ ಅವರು ಮಾತಾಡಿದರು. ಪ್ರಭುಶಂಕರ್ ಅವರು ಪ್ರೇಮ ಭಿಕ್ಷು ಅನ್ನುವ ನಾಟಕವನ್ನ ಬರೆದರು.
ಈ ತರದ ಅನೇಕ ಬುದ್ಧರ ಚಿಂತನೆಗಳಿಗೆ ಕನ್ನಡದ ಮನಸ್ಸು, ಕನ್ನಡದ ಕವಿ ಮನಸ್ಸು ಬಹಳ ದೊಡ್ಡ ಪ್ರಮಾಣದಲ್ಲಿ ಅದಕ್ಕೆ ಪ್ರತಿಕ್ರಿಯಿಸಿದೆ. ಬುದ್ಧನ ಕುರಿತ ಕಥೆಗಳು ಬಂದಿದ್ದಾವೆ, ಬುದ್ಧನ ಕುರಿತ ಕವಿತೆಗಳಿದ್ದಾವೆ, ನಾಟಕಗಳು ಬಂದಿದ್ದಾವೆ. ಮಾನ ಜವರಯ್ಯ ಅವರು, ದೇವೇಂದ್ರ ಕಟ್ಟಿಮನಿಯವರು ಈ ಕವಿತೆಯ ಒಳಗಡೆ ಬುದ್ಧರ ಚರಿತ್ರೆಗಳನ್ನ ಏನು ಮಾತಾಡಿದ್ದಾರೆ, ಶಾಕ್ಯ ಮತ್ತು ಕೊಲಿಯ ಕುಲಗಳ ನಡುವಿನ ರೋಹಿಣಿ ನದಿ ನೀರಿನ ಸಂಘರ್ಷದ ಚರಿತ್ರೆಯನ್ನ ಮತ್ತೆ ಮರು ನೆನಪಿಸ್ತಾರೆ ಈ ಕವಿತೆ ಒಳಗಡೆ. ನಮಗೆ ಬುದ್ಧ ಗುರುಗಳು ಯಾವುದೋ ಶವವನ್ನ, ವಯಸ್ಸಾದ ವ್ಯಕ್ತಿಯನ್ನ, ರೋಗಿಯನ್ನ ನೋಡಿ ಜಿಗುಪ್ಸೆ ಬಂದು ಹೇಳ್ದೆ ಕೇಳದೆ ರಾತ್ರೋರಾತ್ರಿ ಅವರು ಮನೆ ಬಿಟ್ಟು ಹೋದ್ರು ಅನ್ನುವ ಕತೆ ಹೇಳಲಾಗಿದೆ, ನಂಬಿಸಲಾಗಿದೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧ ಮತ್ತು ಆತನ ಧಮ್ಮ ಕೃತಿಯ ಒಳಗಡೆ ಬಹಳ ಸ್ಪಷ್ಟವಾಗಿ ಬುದ್ಧರ ಚರಿತ್ರೆಯನ್ನ ದಾಖಲೆ ಮಾಡಿದ್ದಾರೆ. ಬುದ್ಧರ.